ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ಹಾಗೆ ಹೊಸ್ತಿಲಿನ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಇವಾಗ ರಂಗೋಲಿ ಎಲ್ಲ ಹಾಕೋದು ಮುಗೀತು. ಈಗ ಏನಂತಂದರೆ ಸ್ವಲ್ಪ ಬಿಸಿನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿನೀರು ಕುಡಿದು ಇವಾಗ ಪೂಜೆಯನ್ನು ಮಾಡಬೇಕು. ನೋಡಿ, ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾಯಿದ್ದೀನಿ ದೇವರಿಗೆ. ಅಮಾವಾಸ್ಯೆ ಇರೋದ್ರಿಂದ ಒಂಥರ ಏನಂತಂದರೆ ಮನೆಯಲ್ಲಿ ಹಬ್ಬನೇ ಇದ್ದ ಹಾಗೆ. ಯಾಕೆ ಅಂತಂದರೆ ಅಮಾವಾಸ್ಯೆ ದಿನ ಎಲ್ಲನೂ ಮನೆಯನ್ನು ಸ್ವಚ್ಛಗೊಳಿಸಿ ಎಲ್ಲ ರಂಗೋಲಿ ಹಾಕಿ ಮತ್ತು ಚೆನ್ನಾಗಿ ದೇವ್ರ ಪೂಜೆಯನ್ನು ಮಾಡಬೇಕು. ಇವಾಗ ದೀಪವನ್ನು ಕೂಡ ಹಚ್ಚಿದ್ದೀನಿ, ಉದ್ದಿನ ಕಡ್ಡಿ ಕೂಡ ಹಚ್ಚಿದೆ, ಎಲ್ಲ ದೇವರಿಗೆ ಹೂವನ್ನು ಕೂಡ ಅರ್ಪಿಸಿದ್ದೀನಿ. ನಾನು ಈ ರೀತಿಯಾಗಿ ಅಮಾವಾಸ್ಯೆಗೆ ಪೂಜೆಯನ್ನು ಮಾಡ್ತೀನಿ ನೋಡಿ. ಮತ್ತು ಹಾಗೆ ಧೂಪ ದೀಪ ಕೂಡ ಮನೆಯಲ್ಲಿ ಯಾವಾಗಲೂ ಹಚ್ಚಬೇಕು, ಬೆಳಗ್ಗೆ ಮತ್ತು ಸಂಜೆ ಹೊತ್ತು. ಇವಾಗ ಏನಂತಂದರೆ ಧೂಪವನ್ನು ಹಾಕ್ತಾಯಿದ್ದೀನಿ. ಸಾಂಬ್ರಾಣಿ ಹೊಗೆ ಕೂಡ ಹಾಕಿದ್ರೂ ಒಳ್ಳೆಯದು. ಯಾಕೆ ಅಂತಂದರೆ ಸಾಂಬ್ರಾಣಿ ಹೊಗೆಯ ಮನೆ ತುಂಬೆಲ್ಲ ಹಾಕೋದ್ರಿಂದ ಏನಾಗುತ್ತಂದರೆ ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ ಅಂತೆ. ಅದೇ ರೀತಿ ಮನೆಯಲ್ಲಿ ಏನಂತಂದರೆ ಧೂಪ ದೀಪ ಇವುಗಳನ್ನೆಲ್ಲ ಹಚ್ಚಬೇಕು. ಈ ರೀತಿಯಾಗಿ ನಾನು ಏನಂತಂದರೆ ಪೂಜೆ ಮಾಡಿದ್ದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ದೇವರಿಗೆ ನೈವೇದ್ಯಕ್ಕಂತ ನಾನು ಅಕ್ಕಿ ಪಾಯಸನ ಮಾಡಿದೆ. ಅಕ್ಕಿ ಪಾಯಸನ ಹೇಗೆ ಮಾಡೋದಂತ ನಾನು ಸಪ್ರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಬೇಕಾದರೆ ಅದನ್ನು ನೋಡ್ಬೋದು. ಇದು ಅಕ್ಕಿ ಪಾಯಸ ತುಂಬ ಟೇಸ್ಟಾಗಿರುತ್ತದೆ, ಒಂದು ಸಾರಿ ಮಾಡಿ ನೋಡಬೇಕಂದ್ರೆ. ಅದು ನಾನು ನೈವೇದ್ಯ ಅಂತ ಮಾಡಿದ್ದೆ, ನೈವೇದ್ಯನ ದೇವರಿಗೆ ತೋರಿಸಿದ್ವಿ. ಅದೇ ರೀತಿಯಾಗಿ ಮಧ್ಯಾಹ್ನ ಊಟ ಕೂಡ ನಾವು ಇದನ್ನೇ ಮಾಡಿದ್ವಿ. ಇದ್ರ ಜೊತೆಗೆ ಚಪ್ ಚಪಾತಿ ಮತ್ತು ಬಟಾಟೆ ಬಾಜಿ ಕೂಡ ಮಾಡಿದ್ದೆ. ಇವತ್ತು ಮಧ್ಯಾಹ್ನ ಊಟ ಕೂಡ ಚೆನ್ನಾಗಾಯಿತು. ಅದೇ ರೀತಿ ಅಮಾವಾಸ್ಯೆ ಪೂಜೆ ಕೂಡ ಚೆನ್ನಾಗಿತ್ತು. ಊರಿಗೆ ಹೋಗಬೇಕಂತ ಅಂದ್ಕೊಂಡಿದ್ವಿ ದೇವರಿಗೆ, ಬಟ್ ಏನಂತಂದರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಊರಿಗೆ ಹೋಗಲಿಕ್ಕೆ ಆಗಲಿಲ್ಲ. ಇಲ್ಲಿ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದ್ವಿ. ಓಕೆ ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching.